Hi friends, Biography kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾವು ಉಪಯೋಗಿಸುತ್ತಿರುವ ಸ್ಮಾರ್ಟ್ಫೋನ್ನ ಮೂಲವನ್ನು ಕಂಡುಹಿಡಿದ ವಿಜ್ಞಾನಿ ಆತ. ತಾತ ಮತ್ತು ತಂದೆಯವರಿಂದಲೇ ಬಂದ ಪರಿಶೋಧನೆಯನ್ನು ತನ್ನ ವೃತ್ತಿಯನ್ನಾಗಿಸಿಕೊಂಡು ಹೊಸ ಆವಿಷ್ಕಾರಕ್ಕೆ ಶ್ರೀಕಾರ ಹಾಕಿದ ಮೇಧಾವಿ. 16 ವರ್ಷಕ್ಕೆ ಸಂಗೀತ ಕಲಿತ ಮಹಾನುಭಾವ. ಆತನ ತಾಯಿ ಕಿವಿ ಕೇಳುವ ಶಕ್ತಿಯನ್ನು ಕಳೆದುಕೊಂಡಿದ್ದರಿಂದ ಆಕೆಗೆ ಸನ್ನೆಯ ಮೂಲಕ ಮಾತುಗಳನ್ನು ಹೇಳುತ್ತಾ ಟೆಲಿಫೋನ್ ಕಂಡುಹಿಡಿದ ನಿರಂತರ ಪರಿಶ್ರಮಿ ಆತ. 1876ರಲ್ಲಿ ವೈರ್ ಮೂಲಕ ಸೌಂಡ್ ಬಳಸಿಕೊಂಡು ಪ್ರಪಂಚದಲ್ಲೇ ಮೊಟ್ಟ ಮೊದಲ ಬಾರಿಗೆ ಟೆಲಿಫೋನ್ ಕಂಡುಹಿಡಿದ ಶ್ರೇಷ್ಠ ವಿಜ್ಞಾನಿ ಆತ. ಅವತ್ತು ಆತ ಕಂಡುಹಿಡಿದ ಟೆಲಿಫೋನ್ ಇವತ್ತು ನಾವು ಯೂಸ್ ಮಾಡ್ತಿರೋ ಸ್ಮಾರ್ಟ್ಫೋನ್ ಆಗಿ ಹವಾ ಎಬ್ಬಿಸ್ತಾ ಇದೆ. ಕೇವಲ ಟೆಲಿಫೋನ್ ಮಾತ್ರವಲ್ಲ, ಆಪ್ಟಿಕಲ್ ಟೆಲಿಕಮ್ಯುನಿಕೇಷನ್, ಹೈಡ್ರೋಫೈಲ್ಸ್, ಏರೋನಾಟಿಕ್ ಫೀಲ್ಡ್ನಲ್ಲೂ ಕೂಡ ಎಷ್ಟೋ ಆವಿಷ್ಕಾರಗಳನ್ನು ಮಾಡಿದ ವ್ಯಕ್ತಿನೇ ಅಲೆಕ್ಸಾಂಡರ್ ಗ್ರಹಂಬೆಲ್. ಸ್ನೇಹಿತರೆ, ವಿಡಿಯೋದಲ್ಲಿ ನಾವು ಅಲೆಕ್ಸಾಂಡರ್ ಗ್ರಹಂಬೆಲ್ ರವರ ಜೀವನ ಚರಿತ್ರೆಯನ್ನು ತೋರಿಸ್ತೀವಿ ನೋಡಿ. ಆದ್ದರಿಂದ ವಿಡಿಯೋ ತುಂಬ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮತ್ತು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಬಟನ್ನ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹೂ ಹುಟ್ಟುವಾಗ ಹೇಗೆ ಸುವಾಸನೆ ಬರುತ್ತೋ ಹಾಗೆ ಅಲೆಕ್ಸಾಂಡರ್ ಗ್ರಹಂಬೆಲ್ ಕೂಡ ತನ್ನ ತಂದೆ ತಾತರಿಂದಲೇ ಆವಿಷ್ಕಾರಗಳ ಕ್ಯೂರಿಯಾಸಿಟಿ ಶಕ್ತಿಗಳು ಅಲೆಕ್ಸಾಂಡರ್ ಗ್ರಹಂಬೆಲ್ನಲ್ಲಿತ್ತು. ಮಾರ್ಚ್ 3, 1887ರಲ್ಲಿ ಸ್ಕಾಟ್ಲೆಂಡ್ನ ಅದಿನ್ಬರ್ಗ್ನಲ್ಲಿ ಹುಟ್ಟಿತ್ತು. ಆತನ ತಂದೆ ಅಲೆಕ್ಸಾಂಡರ್ ಮರ್ವಿಲೆಬಲ್, ಇವರು ಪ್ರೊಫೆಸರ್ ಆಗಿದ್ದರು. ತಾಯಿ ಎಲಿಜಾ ಗ್ರೇಸ್. ಇಬ್ಬರು ಸಹೋದರರಿದ್ದರು. ಇಬ್ಬರು ಕೂಡ ಕ್ಷಯ ರೋಗದಿಂದ ಮರಣ ಹೊಂದಿದರು. ಅಲೆಕ್ಸಾಂಡರ್ ಗ್ರಹಂಬೆಲ್ಗೆ ಚಿಕ್ಕ ವಯಸ್ಸಿನಲ್ಲೇ ಪರಿಶೋಧನೆಯಲ್ಲಿ ಬಹಳ ಇಂಟ್ರೆಸ್ಟ್ ಇತ್ತು. ಆತನಿಗೆ ಆ ಇಂಟ್ರೆಸ್ಟ್ ತನ್ನ ತಂದೆ ತಾತರಿಂದಲೇ ಬಂದಿತ್ತು. ಯಾಕಂದರೆ ಅವರು ಕೂಡ ಸಂಭಾಷಣೆಗೆ ಸಂಬಂಧಿಸಿದಂತೆ ಅನೇಕ ಪರಿಶೋಧನೆಗಳನ್ನು ಮಾಡ್ತಾ ಇದ್ರು. ಗ್ರಹಂಬೆಲ್ ತನ್ನ ಪ್ರೈಮರಿ ಎಜುಕೇಷನನ್ನು ತನ್ನ ತಂದೆಯ ಬಳಿಯೇ ಕಲಿತ. ಆನಂತರ ರಾಯಲ್ ಎಲ್ ಸ್ಕೂಲ್ನಲ್ಲಿ ಯಾವ ಶಾಲೆಯಲ್ಲಿ ಕಲಿತಾರೋ ಅದೇ ಶಾಲೆಯಲ್ಲಿ ಮಕ್ಕಳಿಗೆ ಸಂಗೀತ ಹೇಳ್ಕೊಡೋದಕ್ಕೆ ಸೇರಿಕೊಂಡ್ರು. ಹುಟ್ಟಿನಿಂದ ಪ್ರಯತ್ನ ಪಟ್ಟು ಅಂದುಕೊಂಡದ್ದನ್ನು ಸಾಧಿಸುವ ತತ್ವವೇ ಮುಂದಿನ ದಿನಗಳಲ್ಲಿ ಗ್ರಹಂಬೆಲ್ಗೆ ದೊಡ್ಡ ವಿಜ್ಞಾನಿಯನ್ನಾಗಿ ಮಾಡಿಸಿತು. ಗ್ರಹಂಬೆಲ್ನ ತಾಯಿ ಎಲಿಜಾಗೆ ಕಿವಿ ಕೇಳಿಸಲ್ಲ. ಆಕೆಗೆ ಏನು ಹೇಳಿದರೂ ಕೂಡ ಅರ್ಥವಾಗ್ತಿರ್ಲಿಲ್ಲ. ಎಷ್ಟೇ ಗಟ್ಟಿಯಾಗಿ ಮಾತನಾಡಿದರೂ ಕೂಡ ಕೇಳಿಸ್ತಾ ಇರಲಿಲ್ಲ. ಈ ಕ್ರಮದಲ್ಲಿ ಗ್ರಹಂಬೆಲ್ ತನ್ನ ತಾಯಿ ಜೊತೆ ಮುಖಭಾವನೆಯ ಮೂಲಕ ತನ್ನ ಮಾತುಗಳನ್ನು ವ್ಯಕ್ತಪಡಿಸೋದಕ್ಕೆ ಆರಂಭಿಸಿದರು. ಆ ಸನ್ನೆಗಳಿಗೆ ಆಕೆ ಸ್ಪಂದಿಸುತ್ತಿದ್ದರಿಂದ ಆತನ ಜೊತೆ ಮಾತನಾಡ್ತಾ ಇದ್ರು.
ಗ್ರಹಂಬೆಲ್ ಆಕೆಯ ಹತ್ರ ಹೋಗಿ ಒಂದು ರೀತಿಯಾದ ಸೌಂಡ್ ಮಾಡ್ತಾ ಇದ್ರು. ಗ್ರಹಂಬೆಲ್ ಮಾಡ್ತಿದ್ದ ಆ ಸೌಂಡ್ ತನ್ನ ತಾಯಿಗೆ ಅರ್ಥವಾಗುತ್ತಿತ್ತು. ಗ್ರಹಂಬೆಲ್ ಏನು ಹೇಳ್ತಾ ಇದ್ದಾನೆ ಅಂತ ಕೇಳಿಸಿಕೊಂಡು ಉತ್ತರ ಕೊಡ್ತಾ ಇದ್ರು. ಅದೇ ಪ್ರಯತ್ನದಲ್ಲಿ ಅಕಾಸ್ಟಿಕ್ಸ್ ಅನ್ನು ಅರ್ಥ ಮಾಡಿಕೊಂಡು ಅಕಾಸ್ಟಿಕ್ಸ್ನ ಮೇಲೆ ಒಂದು ಅಧ್ಯಯನ ಮಾಡಿದ. ಅಧ್ಯಯನ ಮಾಡಿ ಪರಿಶೋಧನೆ ಆರಂಭಿಸಿದರು ಅಲೆಕ್ಸಾಂಡರ್ ಗ್ರಹಂಬೆಲ್. ಮತ್ತೆ ಅಮೆರಿಕಾದಲ್ಲಿದ್ದ ಒಂದು ಶಾಲೆಯಲ್ಲಿ ಸೇರಿಕೊಂಡು ವೋಕಲ್ ಫಿಸಿಯಾಲಜಿ ಬಗ್ಗೆ ತಿಳಿಸಿಕೊಡ್ತಾ ಇದ್ರು ಅಲೆಕ್ಸಾಂಡರ್ ಗ್ರಹಂಬೆಲ್. ನಂತರ ಅಲೆಕ್ಸಾಂಡರ್ ಗ್ರಹಂಬೆಲ್ ಮಾವಲ್ ಎಂಬೋರ್ಡ್ ಎಂಬ ಮಹಿಳೆಯನ್ನ ಮದುವೆಯಾಗ್ತಾರೆ. ಗ್ರಹಂಬೆಲ್ ಮದುವೆಯಾದ ಕೆಲವೇ ವರ್ಷಗಳಲ್ಲಿ ತನ್ನ ಹೆಂಡತಿ ಕೂಡ ಕಿವಿ ಕೇಳಿಸುವ ಶಕ್ತಿಯನ್ನು ಕಳೆದುಕೊಂಡಿದ್ಲು. ಆಗ ಗ್ರಹಂಬೆಲ್ ತನ್ನ ಪರಿಶ್ರಮದಿಂದ ಅವರಿಗೆ ಕಿವಿ ಕೇಳಿಸುವ ಹಾಗೆ ಸೌಂಡ್ ಡಿವೈಸನ್ನು ಕಂಡುಹಿಡಿತಾರೆ. ಅಲೆಕ್ಸಾಂಡರ್ ಗ್ರಹಂಬೆಲ್ ಬೆಳಗ್ಗೆ ಹೊತ್ತು ಪಾಠ ಮಾಡ್ತಾ ಇದ್ರು. ಅದೇ ರೀತಿ ರಾತ್ರಿ ಹೊತ್ತು ಆವಿಷ್ಕಾರಗಳನ್ನು ಮಾಡ್ತಾ ಇದ್ರು. 1874ರಲ್ಲಿ ಥಾಮಸ್ ವ್ಯಾಟ್ಸನ್ ಎಂಬ ಎಲೆಕ್ಟ್ರಾನಿಕ್ ಡಿವೈಸನ್ನು ಮೈಕಲ್ ಅವರ ಸಹಾಯದಿಂದ ಟೆಲಿಫೋನ್ ಕಂಡುಹಿಡಿಯಲು ಸಾಧ್ಯವಾಯಿತು. ಹೊಸದಾಗಿ ಕಂಡುಹಿಡಿದ ಟೆಲಿಫೋನ್ ಮೂಲಕ ಮೊದಲು ಗ್ರಹಂಬೆಲ್ ವಾಟ್ಸನ್ಗೆ ಕಾಲ್ ಮಾಡಿದ್ರು, ಮೆಸೇಜ್ ಮಾಡಿದ್ರು. "Mister Watson, come here, I want to see you" ಅಂತ ಹೇಳ್ತಾರೆ. ಈ ವಾಯ್ಸ್ ಕೇಳಿ ಟೆಲಿಫೋನ್ ವರ್ಕ್ ಆಗ್ತಿದೆ ಅಂತ ಅಂದುಕೊಳ್ತಾರೆ. ಅವರು ಮಾಡಿದ ಪ್ರಯತ್ನ ವಿಫಲವಾಗೋದಿಲ್ಲ. ಟೆಲಿಫೋನ್ ಬಹುಬೇಗ ಪ್ರತಿಫಲವನ್ನು ಕೊಟ್ಟಿತು. ಹಗಲು ರಾತ್ರಿ ಸತತವಾಗಿ ಪ್ರಯತ್ನದಿಂದ 1876 ಮಾರ್ಚ್ 10ರಂದು ವೈರ್ ಮೂಲಕ ಸೌಂಡ್ ಕಳುಹಿಸುವ ಟೆಲಿಫೋನನ್ನು ಕಂಡುಹಿಡಿದ್ರು. ಈ ಟೆಲಿಫೋನ್ನಿಂದ ಸಿಕ್ಕ ಪೇಟೆಂಟಿಂದ ಅಮೆರಿಕಾದಲ್ಲಿ ಹೊಸ ಚರಿತ್ರೆಯನ್ನು ಸೃಷ್ಟಿ ಮಾಡ್ತಾರೆ. ಅಲೆಕ್ಸಾಂಡರ್ ಗ್ರಹಂಬೆಲ್ ಟೆಲಿಫೋನನ್ನು ಕಂಡುಹಿಡಿದು ಅಲ್ಲೇ ನಿಲ್ಲಲಿಲ್ಲ, ಮುನ್ನುಗ್ಗಿದ್ರು. ಸತತವಾಗಿ ಪ್ರಯತ್ನ ಮಾಡಿ ಆಪ್ಟಿಕಲ್ ಟೆಲಿಕಮ್ಯುನಿಕೇಷನ್, ಹೈಡ್ರೋಫೈಲ್ ಅಂತಹ 18 ಆವಿಷ್ಕಾರಗಳನ್ನು ಮಾಡಿ ಇತಿಹಾಸ ನಿರ್ಮಿಸಿದ್ರು ಅಲೆಕ್ಸಾಂಡರ್ ಗ್ರಹಂಬೆಲ್. ಗ್ರಹಂಬೆಲ್ ಕಂಡುಹಿಡಿದ ಹೊಸ ಟೆಲಿಫೋನ್ ಅಂದಿನ ಕಾಲದಲ್ಲಿ ಹೊಸ ಚರಿತ್ರೆಯನ್ನು ಸೃಷ್ಟಿಸಿತು. ಗ್ರಹಂಬೆಲ್ ಕಂಡುಹಿಡಿದ ಟೆಲಿಫೋನ್ನಿಂದ ಒಂದು ಕಡೆಯ ಸಮಾಚಾರವನ್ನು ಮತ್ತೊಂದು ಕಡೆ ಕಳುಹಿಸಲು ತುಂಬ ಸಹಾಯವಾಗ್ತಾ ಇತ್ತು. ನಂತರ ಟೆಲಿಫೋನ್ ಲ್ಯಾಂಡ್ ಲೈನ್ ಆಗಿ ಪರಿವರ್ತನೆಯಾಯಿತು. ಅದು ಇಂದು ಸ್ಮಾರ್ಟ್ಫೋನ್ ರೂಪ ತಾಳಿದೆ. ಒಂದು ಮಾತಿನಲ್ಲಿ ಹೇಳೋದಾದರೆ, ಇಂದಿನ ಸ್ಮಾರ್ಟ್ಫೋನ್ಗೆ ಅಲೆಕ್ಸಾಂಡರ್ ಗ್ರಹಂಬೆಲ್ ಕಂಡುಹಿಡಿದ ಟೆಲಿಫೋನ್ ಅಂತ ನಿಸ್ಸಂದೇಹವಾಗಿ ಹೇಳಬಹುದು. ಟೆಲಿಫೋನ್ ಕಂಡುಹಿಡಿದು ಸಮಾಚಾರ ರಂಗದಲ್ಲಿ ಕ್ರಾಂತಿಗೆ ಶ್ರೀಕಾರ ಹಾಕಿದ ಗ್ರಹಂಬೆಲ್ ಕೊನೆಗೆ 1922 ಆಗಸ್ಟ್ 2ರಂದು 85 ವರ್ಷದಲ್ಲಿ ಡಯಾಬಿಟಿಸ್ನಿಂದ ಮರಣ ಹೊಂದಿದ್ರು. ಇದು ಫ್ರೆಂಡ್ಸ್, ಅಲೆಕ್ಸಾಂಡರ್ ಗ್ರಹಂಬೆಲ್ ರವರ ಜೀವನ ಚರಿತ್ರೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ತಿಳಿಸಿ.